ಒಂದು ವರ್ಷಕ್ಕೆ 1.5 ಪವನಿದ್ದು ಚಿನ್ನದ ಸರ ಹಾಕಿದೆ, ಅದನ್ನು ಕಸಿದುಕೊಂಡು ಹೋದ್ರು ಅಂತ ಹೇಳಿ ಅಲ್ಲಿ ದೇವಸ್ಥಾನದ ಒಳಗೆ ಅಲ್ಲ, ತುಲಾಭಾರ ಆಗುವಲ್ಲಿ.
ದೇವಸ್ಥಾನದ ಒಳಗಡೆ? ತುಲಾಭಾರ.
ಹಾ, ತುಲಾಭಾರ ಆಗುವಲ್ಲಿ.
ದೇವಸ್ಥಾನದ ಸಿಬ್ಬಂದಿ.
ಹಾ, ದೇವಸ್ಥಾನ
ಸಿಬ್ಬಂದಿ ಹೊರಗಿನ ಕಳ್ಳರಲ್ಲ.
ನಾನು ಮಾತಾಡೋದು ಕೇಳಿ. ಆಮೇಲೆ ಏನಾಯ್ತು ಅಂತ ಹೇಳಿದರೆ, ನಾನು ನೇರವಾಗಿ ದೇವರ ಮಂಜುನಾಥ ಸ್ವಾಮಿ ಎದುರೇ ಹೋದೆ. ಎದುರೇ ಹೋಗಿ ಹೀಗೆ ಕೂತ್ಕೊಂಡಿದ್ದಾರೆ ಅವರು ಪೀಠದಲ್ಲಿ. ಯಾರು? ನಮ್ಮ ಧರ್ಮಾಧಿಕಾರಿ, ಈಗಿನ ಧರ್ಮಾಧಿಕಾರಿ. ಹಾಂ, ನಾನು ಹೋಗಿ ಹೇಳಿದೆ, ನನ್ನ ಮಗುವಿನ ಚಿನ್ನವನ್ನು ಕದ್ದುಕೊಂಡು ಹೋದರು ಮಾತ್ರ, ಎಂಥ ಪರಿಹಾರ? ನೀವು ಅದೇ ಅಂತ ಹೇಳ್ತೀರಿ. ನೇತ್ರಾವತಿಯಲ್ಲಿ ಇವತ್ತು 8 ಪವನಿದ್ದೊಂದು ಮಂಗಲಸೂತ್ರವನ್ನು ಕೊಂಡೋದ್ರು. ಹಾಗಾದರೆ ಅಲ್ಲಿ ನೀವು ಕಳ್ಳರನ್ನೇ ಸಾಕುವುದಕ್ಕೆ ಹೇಳಿದೆ. ನಾನು ವೀರೇಂದ್ರ ಹೆಗಡೆ ಅವರ ಹತ್ರ ಬಾರಾಬಾರಿ ಮಾತಾಡಿದ್ದೇನೆ. ನನಗೆ ನೀವು ಏನಾದರೂ ಒಂದು ಪರಿಹಾರ ಹೇಳ್ಬಹುದಿತ್ತು. ಆದರೆ ಆ ಮಂಗಳಸೂತ್ರ ಕೊಂಡೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಹಾಗಾದರೆ ಹೆಣ್ಣು ಮಕ್ಕಳ ಇದಕ್ಕೆ ನೀವು ಇರುವುದೇ ಇಲ್ಲಿ ಕಳ್ಳತನ ಮಾಡಿಸಲಿಕ್ಕೆ? ಇಲ್ಲಿ ಕಳ್ಳರನ್ನೇ ಸಾಕಿದ್ದೀರಿ ನೀವು ಅಂತ ಹೇಳಿ ನಾನು ಹೇಳಿದ್ದೇನೆ.
ಅಲ್ಲ, ಅದು ನೇತ್ರಾವತಿಯಲ್ಲಿ ಕಳ್ತನ ಆಗಿದೆ, ಇಲ್ಲಿ
ಇದು ದೇವಸ್ಥಾನದ ಒಳಗಡೆ ನೋಡಿ ಅಲ್ಲಿ.
ತುಲಾಭಾರ ಆಗುವಲ್ಲಿ ಕಳ್ತನ ಮಾಡುವವರು.
ಏನಾಗಿದೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಹೊನ್ನು, ಹೆಣ್ಣು, ಮಣ್ಣು ಈ ಮೂರಕ್ಕೆ ಅವರು ಇರುವುದಂತ ಹೇಳಿ ಈಗ ಗೊತ್ತಾಗಿದೆ.
ಈರು ಮಗೆ ಅತ್ತ?
ಓದಿದ್ದೆ.
ಅತ್ತ ಕೆರ್ನಾಗ?
ಕೆರ್ನ ಎಂಕ್ಲು ಎಂಕ್ಲು ಆರು ಅವಲು ಎತ್ತೀರ ಆಣದ ಮಾತು ಅವಲು ಎತ್ತೀರ. ಎಂಕ್ಲು ಮೂಲದ ಬೆಳ್ತಾಂಡಿಲ್ಲ ಅಂತ ಆರ್ನ ಅಮ್ಮನ ಪಪ್ಪನ ಇಲ್ಲ ಇಪ್ಪನೆ. ನಾನು ಮೂಲೆ ಗೊತ್ತಾದ್ರೆ ನಗರದ ನೆಟ್ಟಿ ಮಸನಾಡು ಕೊಣ ದಾಖಲೆ ಅಂತ ಆಸ್ಪತ್ರೆ ಆದಮ್ ಇತ್ತು ನಾ ದಾಖಲೆ.
ಈರು ಪೋತಿಜಾರು ಶವ ಸಂಸ್ಕಾರ?
ಓದ್ತಾ ಒತ್ತಾರೆ ಅವಳು ಬಿಡ್ತೀರ ಅಲ್ಲ, ಅವ್ರು ನೇತ್ರ ಸ್ವಲ್ಪ ಗೊತ್ತಾಯ್ನ ಮಸನಾಡು ಐಕೆ ಗೇಟ್ ಪೂರ ಬೀಗ ಬಾಡ. ರಾತ್ರಿ 3 ಗಂಟೆ ಅದನ್ನು ಕೊತ್ತಾರೆ ಗೇಟ್ ಬೀಗ ಬಾರ್ದು ಬಿಡ್ತೀರಿ ಕೊತ್ತಾರೆ ಅಲ್ಲಿ ರಾತ್ರಿ ಪೂರ ಮಂತಿ ಇತ್ತೀರ ಮುಕ್ಕಳು ಹೋಗ್ತಾ ಮೈಸೂರು ನಡೆ ಪೂರ ಬೋದಿತ್ತ ಅಪ್ಪಗ ಆರ್ಲೆ ಪ್ರತಿಭಟನೆ ಪೂರ ಮಂತಿ.
ಯಾನ್ ಈರ್ನ ಪಂಡ್ರಗಾನ ಪಂಡ್ರಗಾನ ಎಂಚಿನ ಖಾಲಿ ಆ ಕೊಪ್ಪನ ಉನಕ್ ಇಂಚಿನ ಚಿತ್ರಹಿಂಸೆ ಕೊಡ್ತೇರು.
ಮರ
ಅಮ್ಮ ಇತ್ತೇರು, ಅಮ್ಮ ಇತ್ತೇರು, ತೂಯರ ಬಿಡ್ತಾರೆ. ಇಂಚಿನ ಸರಿ ಮಾಹಿತಿಗೋಸ್ಕರ ಇಂಚ ಕಾಸು ಅಹಂಕಾರ ದುರಹಂಕಾರ ಐನ ಮಾಹಿತಿನ ಎದುರೆದುರು ಕೇನು ನನ್ನ ಇರ ಗೊತ್ತಾಣತಿ ಬೇತೇನು.
ಈರು ಬುಕ್ಕ ಕೇಸು ಗೀಸು ದಾಲ ಮಲ್ತಿಜಾರು?
ವೈದ್ಯಕ್ಕ ಸ್ಟೇಷನ್ ಡೇ ಉಂಡು, ರೆಕಾರ್ಡ್ ಪೂರ ಅವಲೇ ಉಂಟು, ಸ್ಟೇಷನ್ ಡೇ ಉಂಟು. ಬೊಕ್ಕ ಇತ್ತೆ ಇತ್ತೆ ಅಲ್ಪ ಬಿಲ್ಡಿಂಗ್ ಅದು ನಾಲ್ಕು ಫ್ಲೋರ್ ಬಿಲ್ಡಿಂಗ್.
ಐತೆ ಅಯೋಧ್ಯೆ ಹೋಟೆಲ್.
ಲೆವೆಲ್ ಅದು ಐದು ಹೋಟೆಲ್.
ಏನು ಒಂದೆರಡು ಪೂರ ತೂತೆ.
ಐದು ಹೋಟೆಲ್ ಅಲ್ಪನೆ.
ಅತ್ತ ಇತ್ತೆ ಏರ್ನ ಪುದರ್ಡು ಉಂಡು ಜಾಗೆ?
ಯಾಕೆ ಯಾರನ್ನ ಬುದಾರ್ಡೆ ಉಂಡು, ಪಪ್ಪನ ಬುದಾರ್ಡೆ ಉಂಟು.
ಉಪ್ಪನ ಪುದರಡೆ ಉಂಡು.
ರೆಕಾರ್ಡ್ ಪೂರ ಒಂದು ಮಂತೇರು ತಿಕ್ಕದಿಕ್ಲು ಹೋಗ್ಲ ಪೂರ ಕೊಣತ್ತೀರ. ಏಸರ್ತಿ ಪೋಂಡು ಸ್ಟೇಷನ್ ಐದಕ್ಕ ಅಂಬೇರಿನ ಜನ ಮೋಹನ್ ಗೌಡ ಅಂದು ವಕೀಲರು.
ನಮ್ಮ ಪೋಡ ಮರೆ ಧರ್ಮಸ್ಥಳಗೆ.
ಆಯ್ತು, ಒಕ್ಕಡೆ ಎಷ್ಟು?
ಮರ್ಲತ್ತ ನಮಕ್ ಕ್ಷೇತ್ರ ಅಂಚ ಇಂಚ ಪನ್ಪುನ.
ಹೋದ ಕಾಣಿಕೆ ಪಾಡ್ನು ಈಚೆ.
ನಮ್ಮ ಮಾಲಿಂಗೇಶ್ವರ ದೇವರ.